Akashvani.
Health important, health important, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು. ಹೊತ್ತು ಹೊತ್ತಿಗೆರಡು ತುತ್ತು ತಿಂದ್ಕೊಳ್ಳಿ, ಬೇಗ ಮಲಗಿ ಬೇಗ ಎದ್ದು ಕುಂತ್ಕೊಳ್ಳಿ.
ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ಏ, ನಂಗೂ ಗೊತ್ತಿಲ್ಲ ಹೋಗಮ್ಮ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ.
ಆರೋಗ್ಯವೇ ಭಾಗ್ಯ ಅಂತ.
ಕಾಯಿಲೆ ಕಸಾಲೆ ಮೂಲ, ಯಾವನ್ಗೂ ಹೇಳೋಕೆ ಆಗೋದಿಲ್ಲ. ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು.
ಇಂದಿನ ಈ ಕಾರ್ಯಕ್ರಮದಲ್ಲಿ ಯಕೃತ್ ಬಗ್ಗೆ ಕಾಳಜಿ ಇರಲಿ ಈ ಕುರಿತು ಡಾಕ್ಟರ್ ಶಿವಕುಮಾರ್ ವಿ ಅವರಿಂದ ಮಾಹಿತಿ.
ನನ್ನ ಹೆಸರು Doctor Shivakumar, gastroenterologist, hepatologist and endoscopist, Narayana multispeciality hospital ಶಿವಮೊಗ್ಗದಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ ನಾನಿವಾಗ as a liver specialist and gastroenterologist ಆಗಿ. World Liver Day nineteenth April celebrate ಮಾಡಿದ್ದೀವಿ. ಅದ್ರದ್ದು ಥೀಮ್ ಏನಪ್ಪ ಅಂದರೆ food is medicine. Food is medicine ಅಂದರೆ ಫುಡ್ಡಲ್ಲೇ ಸುಮಾರು ಚೇಂಜಸ್ ಮಾಡ್ತಾ ಹೋದರೆ ಲಿವರ್ ಪ್ರಾಬ್ಲಮ್ ಬರ್ತಕ್ಕಂಥ ಅವಾಯ್ಡ್ ಮಾಡ್ಬೋದು. ನಾನು ಫಸ್ಟ್ ಒಂದು ಪೇಷಂಟ್ ಎಕ್ಸಾಂಪಲ್ ಮೂಲಕ ಶುರು ಮಾಡ್ತೀನಿ. ಈಗ ನನ್ನ ಹತ್ರ ಒಬ್ಬ ನಲವತ್ತೈದು ವರ್ಷದ ಮನುಷ್ಯ ಬಂದ. ಅವ್ರು ಬಂದಿದ್ದಿಷ್ಟೇ, ಹೊಟ್ಟೆ ಹಸಿವು ಕಡಿಮೆ ಆಗಿದೆ, ತೂಕ ಸ್ವಲ್ಪ ಕಡಿಮೆ ಆಗಿದೆ, ಸ್ವಲ್ಪ ಹೊಟ್ಟೆ ಭಾರ ಆಗುತ್ತೆ ಅಂತ. ಬಟ್ ಎಕ್ಸಾಮಿನ್ ಮಾಡಿ ನೋಡಿದಾಗೆ ಸ್ವಲ್ಪ ಕಣ್ಣು ಹಳದಿ ಇತ್ತು, ಹೊಟ್ಟೆ ಸ್ವಲ್ಪ ಊದ್ದಾಗಿತ್ತು, ಲಿವರ್ ಸ್ವಲ್ಪ ದಪ್ಪ ಆಗಿತ್ತು. ಆಮೇಲೆ ಸ್ಕ್ಯಾನ್ ಮಾಡಿ ನೋಡಿದ್ವಿ, ಬ್ಲಡ್ ಟೆಸ್ಟ್ ಮಾಡಿ ನೋಡಿದ್ವಿ, ಸೊ ಲಿವರ್ ಬಾವು ಬಂದಿದೆ, ಲಿವರ್ ಸ್ವಲ್ಪ ಡ್ಯಾಮೇಜ್ ಇದೆ ಅಂತ ಗೊತ್ತಾಗ್ತಾ ಹೋಯ್ತು. ಯಾವಾಗ ಲಿವರ್ ಡ್ಯಾಮೇಜ್ ಅಂತ ಗೊತ್ತಾಗ್ತಾ ಕಾರಣ ಏನಕ್ಕೆ ಡ್ಯಾಮೇಜ್ ಆಯ್ತಿದೆ ಅಂತ. ಸೊ ಕಾರಣಗಳು ನಾನಾಂತರ ಲಿವರ್ ಡ್ಯಾಮೇಜ್ ಆಗಲಿಕ್ಕೆ. ಆಲ್ಕೋಹಾಲಿಂದ ಮೋಸ್ಟ್ ಕಾಮನ್ ಲಿವರ್ ಡ್ಯಾಮೇಜ್ ಆಗೋದು. ಬಟ್ ಆ ಪೇಷಂಟ್ ಆಲ್ಕೋಹಾಲ್ ತಗೊಳ್ತಾ ಇರಲಿಲ್ಲ. ಬೇರೆ ಕಾರಣಗಳೇನೆಂದ್ರೆ ಆಟೋಇಮ್ಯೂನ್ ಲಿವರ್ ಡಿಸೀಸ್ ಅಂತ ಹೇಳ್ತೀವಿ, ವಿಲ್ಸನ್ಸ್ ಡಿಸೀಸ್ ಅಂತ ಹೇಳ್ತೀವಿ, ಮತ್ತೆ ಅದನ್ನ ಬಿಟ್ಟರೆ non alcoholic fatty liver disease ಅಂತ ಹೇಳ್ತೀವಿ. Non alcoholic fatty liver disease ಅಂದರೆ ಆಲ್ಕೋಹಾಲ್ ಕುಡಿದವರ ಪೇಷಂಟ್ಗೆ ಫ್ಯಾಟ್ ಅಕ್ಯುಮುಲೇಷನ್ ಆಗೋದು ಲಿವರ್ ಒಳಗಡೆ. ಇದು ತುಂಬ emerging situation and increasing problem compare to alcohol. ಮುಂಚೆ ಏನು ಆಲ್ಕೋಹಾಲಿಂದ ಏನು ಪ್ರಾಬ್ಲಮ್ ಜಾಸ್ತಿ ಆಗ್ತಾ ಇತ್ತು, ಈಗ ನಾನ್ ಆಲ್ಕೋಹಾಲಿಂದನೇ ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ. ಯಾವ ಥರ ಅಂದರೆ ಲಿವರಲ್ಲಿ ಫ್ಯಾಟ್ ಅಕ್ಯುಮುಲೇಷನ್ ಆಗೋದು, ಫ್ಯಾಟ್ ಅಕ್ಯುಮುಲೇಷನ್ ಆಗಿ ಆಗಿ ಅದು ನಿಧಾನವಾಗಿ ಲಿವರ್ ಡ್ಯಾಮೇಜ್ ಆಗ್ತಾ ಹೋಗೋದು, ಲಿವರ್ ಡ್ಯಾಮೇಜ್ ಆಗ್ತಾ ಆಗ್ತಾ ನೆಕ್ಸ್ಟ್ ಸಿರೋಸಿಸ್ ಅಂತ ಹೇಳ್ತೀವಿ, ಕಂಪ್ಲೀಟ್ ಲಿವರ್ ಡ್ಯಾಮೇಜ್ ಆಗೋದು. ಕಂಪ್ಲೀಟ್ ಲಿವರ್ ಡ್ಯಾಮೇಜ್ ಆದರೆ ಮತ್ತೆ ಸಿಂಪ್ಟಮ್ಸ್ ಬೇರೆ ಬೇರೆ ಥರ ಹೋಗ್ತಾ ಹೋಗುತ್ತೆ. ಇವರಿಗೆ ಲಿವರಲ್ಲಿ ಫ್ಯಾಟ್ ಅಕ್ಯುಮುಲೇಷನ್ ಆಗಿ ಸ್ವಲ್ಪ ಲಿವರ್ ಡ್ಯಾಮೇಜ್ ಇತ್ತು, ಸ್ವಲ್ಪ ಲಿವರ್ ಫಂಕ್ಷನ್ಸಲ್ಲಿ ಆಲ್ಟ್ರೇಷನ್ಸ್ ಇತ್ತು. ಸೊ ಅವ್ರಿಗೆ ಮೇಯ್ನ್ ಅಡ್ವೈಸ್ ಏನಪ್ಪ ಅಂದರೆ ಅವ್ರದ್ದು ವೆಯ್ಟ್ ತುಂಬ ಜಾಸ್ತಿ ಇತ್ತು, ನೂರ ಹತ್ತು ಕೆ ಜಿ ಇತ್ತು. ಅವ್ರಿಗೆ ಅಡ್ವೈಸ್ ಮೇಯ್ನ್ ಏನಪ್ಪ ಅಂದರೆ ಫುಡ್ ಚೇಂಜ್ ಮಾಡಬೇಕು. ಫುಡ್ ಯಾವ ಥರ ಚೇಂಜ್ ಮಾಡಬೇಕಂದ್ರೆ complete carbohydrate restriction, sugar restriction, high protein diet and weight reduction. Weight reduction weight ಕಡಿಮೆ ಮಾಡ್ತಾ ಹೋಗಬೇಕು. ಇವಾಗ ನೂರ ಹತ್ತು ಕೆ ಜಿ ಅಂದರೆ ನಾರ್ಮಲಿ ಬಿ ಎಮ್ ಐ ಅಂತ ಏನು ಹೇಳ್ತೀವಿ, ಬಾಡಿ ಮಾಸ್ ಇಂಡೆಕ್ಸು ಇಪ್ಪತ್ತ್ಮೂರು ಪಾಯಿಂಟ್ ಎಂಟರಿಂದ ಇಪ್ಪತ್ನಾಲ್ಕರವರೆಗೂ ನಾವು ಅಕ್ಸೆಪ್ಟ್ ಮಾಡ್ತೀವಿ ನಾರ್ಮಲ್ ಅಂತ ನಮ್ಮ ಭಾರತದಲ್ಲಿ. ಅದು ಆ ಲೆವೆಲಿಗೆ ಬಂದರೆ ಲಿವರ್ ಡ್ಯಾಮೇಜ್ ಫರ್ದರ್ ಆಗೋದನ್ನು ಪ್ರಿವೆಂಟ್ ಮಾಡ್ಬೋದು. ಯಾವ ಥರ ಅಂದರೆ ವೆಯ್ಟ್ ರಿಡಕ್ಷನ್ ಮಾಡೋದ್ರಿಂದ ಫ್ಯಾಟ್ ಅಕ್ಯುಮುಲೇಷನ್ ಕಡಿಮೆ ಆಗುತ್ತೆ, ಮತ್ತು ಫರ್ದರ್ ಕಾನ್ಸಿಕ್ವೆನ್ಸಸ್ ಏನಿರುತ್ತೆ ಕಂಪ್ಲೀಟ್ ರಿಕವರಿ ಆಗುತ್ತೆ. ಬಟ್ ಇನ್ನೂ ಒಂದು ಸಿಗ್ನಿಫಿಕೆನ್ಸ್ ಏನಪ್ಪ ಅಂದರೆ ಲಿವರ್ ಫ್ಯಾಟ್ ಅಕ್ಯುಮುಲೇಷನ್ ಆಗ್ತಿದೆ ಅಂದರೆ that is an indirect marker ಅಂತ ಹೇಳ್ತೇವೆ. Indirect marker for heart disease ಅಂದರೆ ಹಾರ್ಟ್ ಅಟ್ಯಾಕ್ ಆಗೋದು, ಹಾರ್ಟಲ್ಲಿ ಕೊಲೆಸ್ಟ್ರಾಲ್ ಡೆಪಾಸಿಟ್ ಆಗೋದು, ರಕ್ತನಾಳದಲ್ಲಿ ಕೊಲೆಸ್ಟ್ರಾಲ್ ಡೆಪಾಸಿಟ್ ಆಗೋದು, ಕಾಲಿನ ರಕ್ತನಾಳದಲ್ಲಿ ಕೊಲೆಸ್ಟ್ರಾಲ್ ಡೆಪಾಸಿಟ್ ಆಗೋದು, ಇದೆಲ್ಲದಕ್ಕೂ ಅರ್ಲಿಯೆಸ್ಟ್ ಸಿಂಪ್ಟಮ್ ಅಂದರೆ ಫ್ಯಾಟ್ ಅಕ್ಯುಮುಲೇಷನ್ ಆಗೋದು ಲಿವರ್ ಒಳಗಡೆ. ಸೊ ಇವರಿಗೆ ಬೇರೆ ಎಲ್ಲ ಟೆಸ್ಟ್ ಮಾಡಿ ನೋಡಿದಾಗ ಟೋಟಲ್ ಕೊಲೆಸ್ಟ್ರಾಲ್ ಅಂತ ಹೇಳ್ತೀವಿ, ಎಲ್ ಡಿ ಎಲ್ ಕೊಲೆಸ್ಟ್ರಾಲ್ ಅಂತ ಹೇಳ್ತೀವಿ, ಅದೆಲ್ಲ ಜಾಸ್ತಿ ಇತ್ತು. ಅದನ್ನೆಲ್ಲ ಪ್ರಿವೆನ್ಷನ್ ಮಾಡಲಿಕ್ಕೆ ಪ್ಲಸ್ ಮೆಡಿಕೇಷನ್ಸ್ ಇದೆ ಫ್ಯಾಟ್ ಅಕ್ಯುಮುಲೇಷನ್ ಕಡಿಮೆ ಮಾಡಲಿಕ್ಕೆ, ಅದನ್ನೆಲ್ಲ ಕೊಟ್ಟ ಮೇಲೆ ಓವರ್ ಸಿಕ್ಸ್ ಮಂತ್ಸಲ್ಲಿ ಅವ್ರ ವೆಯ್ಟ್ ರಿಡಕ್ಷನ್ ಒಂದು ನಾಲ್ಕರಿಂದ ಹತ್ತು ಕೆ ಜಿ ಆದರೂ ಹಂಗೆ ಇನ್ನೂ ಅಡ್ವೈಸ್ ಮಾಡ್ತಾ ಹೋಗ್ತೀವಿ. ಈಗ already two to two and half years ಆಗಿದೆ, ಒಂದು ಟೆನ್ ಫಿಫ್ಟೀನ್ ಕೆ ಜಿವರೆಗೂ ಲಾಸ್ ಆಗಿದ್ದಾರೆ. ನಾವು ಈಗ ಲಿವರ್ ಫಂಕ್ಷನ್ಸ್ ನಾರ್ಮಲ್ ಆಗಿದೆ, ಸುಸ್ತು ಕಡಿಮೆ ಆಗಿದೆ, ಹೊಟ್ಟೆ ಹಸಿವೆಲ್ಲ ಇಂಪ್ರೂವ್ ಆಗಿದೆ. ಅದೇ ರೀತಿ ಅವ್ರದ್ದು ಬೇರೆ ಕೊಲೆಸ್ಟ್ರಾಲ್ ಚೆಕ್ ಮಾಡಿ ನೋಡಿ ಅದನ್ನು ಇಂಪ್ರೂವ್ ಆಗ್ತಾ ಬಂದಿದೆ. ಅದರ ಅರ್ಥ liver fat accumulation is the most important reason for other disease like heart disease ಮತ್ತು ರಕ್ತನಾಳದಲ್ಲಿ ಬ್ಲಡ್ ಕೊಲೆಸ್ಟ್ರಾಲ್ ಮತ್ತು cholesterol accumulation in the arteries ಅಂತ ಹೇಳ್ತೀವಿ. ಸೊ ಈ ಥರ ಟ್ರೀಟ್ಮೆಂಟ್ ತುಂಬ ಉಪಯೋಗ ಆಗುತ್ತೆ. ಯಾವ ಥರ ಅಂದರೆ ಲೈಕ್ ನಲವತ್ತರಿಂದ ನಲವತ್ತೈದು ವರ್ಷ ಆದಮೇಲೆ ಏನೇ ಸಿಂಪ್ಟಮ್ಸ್ ಇರಲಿ, ಈ ಥರ ಹೊಟ್ಟೆ ಹಸಿವು ಕಡಿಮೆ ಆಗಲಿ, ಸ್ವಲ್ಪ ಯೂರಿನ್ ಹಳದಿ ಆದರೆ, ತೂಕ ಏನಾದರೂ ಕಡಿಮೆ ಆದರೆ, ಹೊಟ್ಟೆ ನೋವು ಏನಾದರೂ ಬರ್ತಾ ಇದ್ದರೆ, ಕಾಲು ಊದ್ಕೊಳ್ತಾ ಇದ್ದರೆ, ಇದೆಲ್ಲ ಲಿವರ್ ಡಿಸೀಸ್ ಸಿಂಪ್ಟಮ್ಸ್ ಅಂತ ಹೇಳ್ತೀವಿ. ಸೊ ಬೇರೆ ಕಾರಣಗಳೇನ ಲಿವರ್ ಡಿಸೀಸ್ಗೆ virus infections, virus infection hepatitis B ಅಂತ ಹೇಳ್ತೀವಿ, ಹೆಪಟೈಟಿಸ್ ಸಿ ಅಂತ ಹೇಳ್ತೀವಿ. ಅದನ್ನು ಮೋಸ್ಟ್ ಕಾಮನ್ ಕಾರಣ ಇಂಡಿಯಾದಲ್ಲಿ. Hepatitis B general population prevalence around four to six percent ಅಂತ ಹೇಳ್ತೀವಿ. ಅದರ ಅರ್ಥ ನೂರರಲ್ಲಿ ನಾಲ್ಕರಿಂದ ಆರು ಜನಕ್ಕೆ ಪಾಸಿಟಿವ್ ಹೆಪಟೈಟಿಸ್ ಬಿ ಇದೆ. ಬಟ್ ಹಂಗಂತ ಎಲ್ಲ ಹೆಪಟೈಟಿಸ್ ಬಿ ಪಾಸಿಟಿವ್ ಇರೋ ಪೇಷಂಟ್ಸು ಎಲ್ಲರಿಗೂ ಲಿವರ್ ಡ್ಯಾಮೇಜ್ ಇರಲ್ಲ. ಏನಪ್ಪ ಅಂದರೆ ಹೆಪಟೈಟಿಸ್ ಬಿ ಗೊತ್ತಾಯಿತು ಅಂದರೆ ನೀವು ನಿಮ್ಮ ಡಾಕ್ಟರ್ ಸಲಹೆ ತಗೋಬೇಕಾಗುತ್ತೆ, ಏನು ಕಾರಣಕ್ಕೆ ಬಂತು, ಇದರಿಂದ ಮುಂದೆ ಏನು ತೊಂದರೆ ಆಗ್ಬೋದು, ಮತ್ತು ಫರ್ದರ್ ಟೆಸ್ಟ್ಗಳು ಬೇಕಾ, ಮುಂದೆ ಲಿವರ್ ಡ್ಯಾಮೇಜ್ ರಿಸ್ಕ್ ಎಷ್ಟಿರುತ್ತೆ, ಲಿವರ್ ಕ್ಯಾನ್ಸರ್ ರಿಸ್ಕ್ ಎಷ್ಟಿರುತ್ತೆ, ಅದೆಲ್ಲ ಗೊತ್ತಾಗುತ್ತೆ ಅದೆಲ್ಲ ಟೆಸ್ಟ್ ಮಾಡಿದ್ರೆ. ಸೊ ಹೆಪಟೈಟಿಸ್ ಬಿ ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ಕಾರಣ ನಾನ್ ಆಲ್ಕೋಹಾಲಿಕ್ ಫ್ಯಾಟಿ ಲಿವರ್ ಬಿಟ್ಟರೆ ಇವೆರಡು ಕಾರಣಗಳಿಗೆ ಟ್ರೀಟ್ಮೆಂಟ್ ಕಂಪ್ಲೀಟ್ ಇದೆ. ಏನಂದರೆ ತುಂಬ ಅರ್ಲಿ ಸ್ಟೇಜಲ್ಲಿ ನೀವು ಕರೆಕ್ಟಾಗಿ ಡಾಕ್ಟರ್ನ ಸಲಹೆ ತೊಗೊಂಡ್ರೆ ತುಂಬ ಉಪಯುಕ್ತ ಆಗುತ್ತೆ. ಮತ್ತು ಸ್ಲೋಗನ್ ಏನಪ್ಪ ಅಂದರೆ two thousand twenty five world liver day food is medicine ಅಂತ ಹೇಳ್ತೀವಿ. ಫುಡ್ is medicine ಅಂದರೆ ಫುಡ್ಡಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಚೇಂಜಸ್ ಮಾಡಬೇಕಾಗಿರೋದೇನೆಂದರೆ ಆಯಿಲ್ ಕಡಿಮೆ ಮಾಡಬೇಕು, ಕಾರ್ಬೋಹೈಡ್ರೇಟ್ಸ್ ಕಡಿಮೆ ಮಾಡ್ತಾ ಹೋಗಬೇಕು, ತುಂಬ ಜಾಸ್ತಿ ವೆಯ್ಟ್ ಲಾಸ್ ಮಾಡ್ಕೋಬೇಕು. ಇದರಿಂದ ಫ್ಯೂಚರ್ ಬರ್ತಕ್ಕಂಥ ಲಿವರ್ ಪ್ರಾಬ್ಲಮ್ಸ್ನ ತುಂಬ ಅವಾಯ್ಡ್ ಮಾಡಬಹುದು. ಸೊ ಈ ಥರ early stages of liver disease ಈ ಥರ ಪ್ರಿವೆಂಟ್ ಮಾಡ್ಬೋದು. ಮತ್ತು next advance stage of liver disease ಅಂತ ಹೇಳ್ತೀವಿ. Advance stage of liver disease next cirrhosis ಆದಮೇಲೆ ಹೆಂಗೆ ಏನು ಪ್ರಾಬ್ಲಮ್ ಕಾಣ್ಬೋದು ಅಂದರೆ ಹೊಟ್ಟೆ ಊದ್ಕೊಳ್ಳೋದು, ಕಾಲು ಊದ್ಕೊಳ್ಳೋದು, ಜಾಂಡೀಸ್ ಬರೋದು, ನಿದ್ದೆಯಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗೋದು, ಅಂದರೆ ಡೇ ಟೈಮ್ ಜಾಸ್ತಿ ಮಲಗೋದು, ನೈಟ್ ಟೈಮ್ ನಿದ್ದೆ ಕಡಿಮೆ ಮಾಡೋದು, ಇದು ಅಡ್ವಾನ್ಸ್ ಲಿವರ್ ಡಿಸೀಸ್ ಅಂತ ಹೇಳ್ತೀವಿ. ಈವನ್ ಅದಕ್ಕೆ ಇನ್ನೊಂದು ಟರ್ಮ್ ಏನು ಮಾಡಿದ್ರೆ ಲಿವರ್ ಫೇಲ್ಯೂರ್ ಅಂತ ಹೇಳ್ತೀವಿ. ಈ ಅಡ್ವಾನ್ಸ್ ಲಿವರ್ ಸ್ಟೇಜಸಲ್ಲಿ ಮೆಡಿಕೇಷನ್ಸ್ ಇದೆ, ಮೆಡಿಕೇಷನ್ಸಿಂದ ಸ್ವಲ್ಪ ಮಟ್ಟಿಗೆ ಪ್ರಿವೆಂಟ್ ಮಾಡ್ಬೋದು, ಲೈಕ್ ಕಾಲು ಊದ್ಕೊಳ್ಳೋದನ್ನು, ಹೊಟ್ಟೆ ಊದ್ಕೊಳ್ಳೋದನ್ನು, ಜಾಂಡೀಸ್ ಕಡಿಮೆ ಆಗೋದಕ್ಕೆ ಪ್ರಿವೆಂಟ್ ಮಾಡ್ಬೋದು. ಕಾರಣ ಏನಂತ ಗೊತ್ತಿಡಿತು ಅಂದರೆ ಅದಕ್ಕೆ ಟ್ರೀಟ್ಮೆಂಟ್ ಮಾಡಿದ್ರೆ ಒಂದು sixty to seventy percent recovery ಮಾಡಿ ಮೆಡಿಸಿನ್ಸ್ ಮೇಲೆ ಮೇಂಟೈನ್ ಮಾಡೋದು. ಹೇಗೆ ಅಂದರೆ ಶುಗರ್ಗೆ ಮತ್ತು ಬಿ ಪಿಗೆ ಹೆಂಗೆ ಲೈಫ್ ಲಾಂಗ್ ಮೆಡಿಸಿನ್ಸ್ ಕೊಡ್ತೀವೋ ಅದೇ ರೀತಿಯೇ ಇದನ್ನು ಮೆಡಿಸಿನ್ಸಿಂದ ಪ್ರಿವೆಂಟ್ ಮಾಡಿ ಫರ್ದರ್ ಪ್ರೋಗ್ರೆಸ್ ಆಗೋದನ್ನು ಸ್ವಲ್ಪ ಪ್ರಿವೆಂಟ್ ಮಾಡಬಹುದು.
ಇನ್ನೂ ಒಂದು ಕಾರಣ ಏನಪ್ಪ ಅಂದರೆ ಶುಗರ್ ಪೇಷಂಟ್ಸಲ್ಲಿ ಮೋಸ್ಟ್ ಕಾಮನ್ ಲಿವರ್ ಸ್ವಲ್ಪ ಪ್ರಾಬ್ಲಮ್ ಬರುತ್ತೆ. ಪರ್ಟಿಕ್ಯುಲರ್ಲಿ ಶುಗರ್ ಅನ್ಕಂಟ್ರೋಲ್ಡ್ ಇರೋರು, H B A one C more than nine ಅಂತ ಹೇಳ್ತೀವಿ ಅವರಿಗೆ, ಮತ್ತು ತುಂಬ ದಪ್ಪ ಇರೋರಿಗೆ, ತುಂಬ ರೈಸ್ ರಿಲೇಟೆಡ್ ಫುಡ್ ಅಂತ ಹೇಳಿ ಕಾರ್ಬೋಹೈಡ್ರೇಟ್ ರಿಚ್ ಫುಡ್ ತೊಗೊಳ್ಳೋರಿಗೆ ಲಿವರ್ ಫ್ಯಾಟ್ ಅಕ್ಯುಮುಲೇಷನ್ ತುಂಬ ಕಾಮನ್. ಅವರು ಕೂಡ ಸಹ ಅವಾಗವಾಗೆ ಲಿವರ್ ಟೆಸ್ಟ್ ಮಾಡಿಸ್ತಾ ಇರಬೇಕಾಗುತ್ತೆ. ಒನ್ಸ್ ಇನ್ ಇಯರ್ ನಾರ್ಮಲ್ ಇತ್ತಂದ್ರೆ ಒನ್ಸ್ ಇನ್ ತ್ರೀ ಇಯರ್ಸ್ ಮಾಡಿದ್ರೆ ನಡೆಯುತ್ತೆ. ಬಟ್ ಅಬ್ನಾರ್ಮಲ್ ಇತ್ತಂದರೆ every six months to one year liver related ಟೆಸ್ಟ್ಗಳು ಮಾಡಿಸ್ತಾ ಹೋಗಬೇಕಾಗತ್ತೆ. ಏನಕ್ಕಪ್ಪ ಅಂದರೆ ಅದು ಲಿವರ್ ರಿಲೇಟೆಡಲ್ಲಿ ಏನು ಚೇಂಜಸ್ ಇದ್ದರೆ ಅದು ಮೆಡಿಕೇಶನ್ಸ್ ಚೇಂಜ್ ಮಾಡಿದ್ರೆ ಲಿವರ್ ಪ್ರಾಬ್ಲಮ್ಸ್ನ ಫರ್ದರ್ ಬರ್ತಕ್ಕಂಥದ್ದನ್ನ ಅವಾಯ್ಡ್ ಮಾಡ್ಬೋದು. ಈ ತರಹ ಸಲಹೆಗಳಿದ್ದಾವೆ. ಮತ್ತು ಲಿವರ್ ಬಗ್ಗೆ ಇನ್ನೇನು ಮಾತಾಡ್ಬೋದು ಅಂದರೆ ಫುಡ್ ಬಿಟ್ಟರೆ next exercise, life style modification ಅಂತ ಹೇಳ್ತೀವಿ. ಲೈಫ್ ಸ್ಟೈಲ್ ಅಂದರೆ minimum twenty to thirty minutes of moderate exercise ಅಂತ. ಬ್ರಿಸ್ಕ್ ವಾಕ್ ಮಾಡೋದ್ರಿಂದ ಏರೋಬಿಕ್ ಆಕ್ಸಿಜನ್ ಜಾಸ್ತಿ ಆಗ್ತಾ ಹೋಗುತ್ತೆ, ಲಿವರ್ ಫ್ಯಾಟ್ ಅಕ್ಯುಮುಲೇಷನ್ ಕಡಿಮೆ ಆಗ್ತಾ ಹೋಗುತ್ತೆ. ಮತ್ತು ಬೆಲ್ಲಿ ಫ್ಯಾಟ್ ಅಂತ ಹೇಳ್ತೀವಿ. ಬೆಲ್ಲಿ ಫ್ಯಾಟ್ ಅಂದರೆ abdominal fat accumulation, that is also very important cause for liver fat accumulation inside the liver ಅಂತ ಹೇಳ್ತೀವಿ. ಲಿವರಲ್ಲಿ ಫ್ಯಾಟ್ ಅಕ್ಯುಮುಲೇಷನ್ ಅದು ಒಂದು ರೀಸನ್. ಆ ಬೆಲ್ಲಿ ಫ್ಯಾಟ್ ಕಡಿಮೆ ಮಾಡ್ಬೇಕಂದ್ರೆ ಎಕ್ಸರ್ಸೈಸ್ ಮಾಡೋದ್ರಿಂದ, ಸೂರ್ಯ ನಮಸ್ಕಾರ ಮಾಡೋದ್ರಿಂದ, ಪ್ರಾಣಾಯಾಮ ಮಾಡೋದ್ರಿಂದ, ಸ್ವಲ್ಪ ವೆಯ್ಟ್ ಲಾಸ್ ಮಾಡ್ಕೊಳ್ಳೋದ್ರಿಂದ ಇದನ್ನೆಲ್ಲ ಅವಾಯ್ಡ್ ಮಾಡ್ತಾ ಹೋಗಬಹುದು. ಮತ್ತು ಲಿವರಿಂದ ಜಾಂಡೀಸ್ ಬರ್ಬೋದು. ಆ ಜಾಂಡೀಸು ಕಾರಣ ನಾನಾ ಥರ ಬರುತ್ತೆ. ಒಂದು ಜನರಲ್ ಡಿವೈಡ್ ಮಾಡೋದ್ರೆ ಜಾಂಡೀಸ್ ಕಾರಣ ಒಂದು ಇನ್ಫೆಕ್ಷನ್ ಅಂತ ಹೇಳ್ತೀವಿ, ಇನ್ನೊಂದು ಇನ್ಫ್ಲಮೇಷನ್ ಅಂತ ಹೇಳ್ತೀವಿ, ಥರ್ಡ್ ಮ್ಯಾಲಿಗ್ನೆನ್ಸಿ ಅಂತ ಹೇಳ್ತೀವಿ. ಸೊ ಇನ್ಫೆಕ್ಷನ್ನು, ಇನ್ಫ್ಲಮೇಷನ್, ಮ್ಯಾಲಿಗ್ನೆನ್ಸಿ. ಇನ್ಫೆಕ್ಷನ್ಗೆ ಕಾರಣ ಏನೇನು ಇರ್ಬೋದು ಅಂದರೆ ವೈರಸ್ ಇನ್ಫೆಕ್ಷನ್ಸ್. ಸಾಧಾರಣವಾಗಿ ಈ ಮೇ ಜೂನ್ ಜುಲೈಲಿ ಮಳೆ ಯಾವಾಗ ಹೆಚ್ಚಾದ ರೀತಿಯಲ್ಲಿ ವೈರಸ್ ಇನ್ಫೆಕ್ಷನ್ ಸ್ವಲ್ಪ ಕಾಮನ್ ಆಗಿರುತ್ತೆ. ಯಾವ ಥರ ವೈರಸ್ ಅಂದರೆ hepatitis A virus, hepatitis E virus. ಅದರಿಂದ ವಾಟರ್ ಬೋರ್ನ್ ಡಿಸೀಸ್ ಅಂತ ಹೇಳ್ತೀವಿ, ವಾಟರಿಂದ ಬರ್ತಕ್ಕಂಥ ಕಾಯಿಲೆ ಅಂತ ಹೇಳ್ತೀವಿ. ಅದರಿಂದ ಪೇಷಂಟ್ಗೆ ಜಾಂಡೀಸ್ ಬರೋದು, ಆ ಜಾಂಡೀಸ್ ಲಿವರಿಗೆ ತೊಂದರೆ ಕೊಡೋದು. ಸಾಧಾರಣವಾಗಿ ಈ ಥರ ಹೆಪಟೈಟಿಸ್ ಎ ಮತ್ತು ಹೆಪಟೈಟಿಸ್ ಇ ಇಂದ ಬರ್ತಕ್ಕಂಥ disease ninety percent to ninety five percent cure ಮಾಡ್ಬೋದು. ಯಾವ ಥರ ಕ್ಯೂರ್ ಮಾಡ್ಬೋದು ಅಂದರೆ ಮೆಡಿಸಿನ್ಸ್ ಕೊಟ್ಟು ಫುಡ್ ಸ್ವಲ್ಪ ಚೇಂಜಸ್ ಮಾಡಿ ಮತ್ತು ಅವರಿಗೆ ಬೇರೆ ತರಹದ ನ್ಯೂಟ್ರಿಷನ್ಸ್ ಎಲ್ಲ ಕೊಟ್ಬಿಟ್ಟು ಸರಿ ಮಾಡ್ಬೋದು. ಓನ್ಲಿ ಒಂದು ಟೆನ್ ಪರ್ಸೆಂಟ್ ಪೀಪಲ್ಗೆ ತುಂಬ ಸೀರಿಯಸ್ ಆಗೋ ಚಾನ್ಸಸ್ ಇರುತ್ತೆ. ಯಾವ ಥರ ಸೀರಿಯಸ್ ಅಂದರೆ ಲೈಕ್ ಕಾಲು ಊದ್ಕೊಳ್ಳೋದು, ಹೊಟ್ಟೆ ಊದ್ಕೊಳ್ಳೋದು, ಇದನ್ನು ಲಿವರ್ ಫೇಲ್ಯೂರ್ ಸಿಂಪ್ಟಮ್ ಅಂತಲೂ ಹೇಳೋದು. ಲಿವರ್ ಫೇಲ್ಯೂರ್ ಅಂದರೆ ಲೈಕ್ ಹೊಟ್ಟೆಲಿ ನೀರು ತುಂಬಿಕೊಳ್ಳೋದು, ಕಾಲಲ್ಲಿ ನೀರು ತುಂಬಿಕೊಳ್ಳೋದು, ಜಾಂಡೀಸ್ ಜಾಸ್ತಿ ಆಗೋದು, ಇದನ್ನು ಲಿವರ್ ಫೇಲ್ಯೂರ್ ಸಿಂಪ್ಟಮ್ ಅಂತ ಹೇಳ್ತೀವಿ. ಬ್ಲೀಡಿಂಗ್ ಆಗೋದು ಎಲ್ಲಿ ಬೇಕಲ್ಲ, ಲೈಕ್ ಸ್ಕಿನ್ ಮೇಲೆಲ್ಲ ಕಪ್ ಕಪ್ ಮಚ್ಚೆ ಬರೋದು, ಬ್ಲೀಡಿಂಗ್ ಮಚ್ಚೆಗಳು ಬರೋದು, ಇದರಿಂದ ಲಿವರ್ ಫೇಲ್ಯೂರ್ ಸಿಂಪ್ಟಮ್ಸ್ ಅಂತ ಹೇಳ್ತೀವಿ. ಜಾಂಡೀಸ್ ಅಂತ ಗೊತ್ತಾದ ತಕ್ಷಣ ವೈದ್ಯನನ್ನು ಮೀಟ್ ಮಾಡಿಬಿಟ್ಟು ಅದಕ್ಕೇನು ತಕ್ಕದಾದ ಟ್ರೀಟ್ಮೆಂಟ್ ಇರುತ್ತೆ, ಆ ಟ್ರೀಟ್ಮೆಂಟ್ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಯಾಕೆಂದರೆ ಫರ್ದರ್ ಟೆಸ್ಟ್ ಮಾಡೋದ್ರಿಂದ ನಿಮಗೆ ಸಿಂಪ್ಟಮ್ಸ್ ಯಾವ ಥರ ಇದೆ, ಇಂಪ್ರೂವ್ಮೆಂಟ್ ಇದೆಯೋ ಇಲ್ಲ, ನೆಕ್ಸ್ಟ್ ಏನೇನು ಮಾಡ್ಬೋದು ಅದ್ರ ಬಗ್ಗೆ ಅಂತ ಹೇಳ್ತಾರೆ. ಆದಷ್ಟು ಮಟ್ಟಿಗೆ ಇದಕ್ಕೆ ನಾಟಿ ಔಷಧಿ ಅಂತ ಸುಮಾರು ಜನ ಮಾಡ್ತಾರೆ ಈ ವೈರಸ್ ಇನ್ಫೆಕ್ಷನ್ಸ್ಗೆ, ಹೆಪಟೈಟಿಸ್. ಅದು ಜನರಲಿ not advised. ಯಾಕೆ ಅಂದರೆ ಅದು ಏನಕ್ಕೆ ಆಗಿದೆ, ಅದು ಯಾವ ಥರ ಟ್ರೀಟ್ಮೆಂಟ್ ಕೊಟ್ಟರೆ ಸರಿ ಹೋಗುತ್ತೆ, ಅದ್ರದ್ದು ಫರ್ದರ್ ಕೋರ್ಸ್ ಏನಾಗಿದೆ ಅಂತ ಏನೂ ಗೊತ್ತಾಗಲ್ಲ ನೀವು ನಾಟಿ ಔಷಧಿಗೆ ಹೋದರೆ. ಮೇ ಜೂನ್ ಜುಲೈ ಟೈಮಲ್ಲಿ ಆದಷ್ಟು ಮಟ್ಟಿಗೆ ಫಂಕ್ಷನ್ಸ್ಗಳನ್ನ ಅವಾಯ್ಡ್ ಮಾಡೋದು, ಫುಡ್ ಸ್ವಲ್ಪ ಫ್ರೆಶ್ ಫುಡ್ ತಿನ್ನೋದು, ಮತ್ತು ವಾಟರ್ ಅಷ್ಟೇ, ವಾಟರ್ ತುಂಬ clean water, like ultraviolet Radiated waters, U V waters, R O U V waters ಅಂತ ಹೇಳ್ತೀವಿ, ಕ್ಲೀನ್ ಮಾಡಿರೋ ವಾಟರ್ಸ್, ಕ್ಲೋರಿನೇಟೆಡ್ ವಾಟರ್ಸ್ ಯೂಸ್ ಮಾಡೋದ್ರಿಂದ ಇದನ್ನ ಅವಾಯ್ಡ್ ಮಾಡ್ಬೋದು ಇನ್ಫೆಕ್ಷನ್ ಬರೋದನ್ನು. ಇದು ಸಾಮಾನ್ಯವಾಗಿ ಯಾವ ಏಜಲ್ಲಿ ಕಾಮನ್ ಅಂದರೆ ವೈರಸ್ ಇನ್ಫೆಕ್ಷನ್ಸು ಚಿಕ್ಕ age, like up to nineteen to twenty years ಅಂತ ಹೇಳ್ತೀವಿ, ಮೋಸ್ಟ್ ಕಾಮನ್ ಆ ಏಜಲ್ಲಿ. ಬಟ್ ಸಮ್ ಪೀಪಲ್ ಅಂದರೆ ಸ್ವಲ್ಪ ಜನಕ್ಕೆ even thirty, thirty five, forty ಆ ಏಜಲ್ಲೂ ಈ ಹೆಪಟೈಟಿಸ್ ಎ ಬರೋ ಸಾಧ್ಯತೆ ಇರುತ್ತೆ. ಸೊ ಆದಷ್ಟು ಮಟ್ಟಿಗೆ ತಕ್ಕನಾದ ಫುಡ್ ಚೇಂಜಸ್ಸು, ಮೆಡಿಕೇಷನ್ಸಿಂದ ಅವಾಯ್ಡ್ ಮಾಡ್ಬೋದು. ಇನ್ನು ಬೇರೆ ಯಾವ ಥರ ಪ್ರಿವೆಂಟ್ ಮಾಡ್ಬೋದು ಅಂದರೆ ಈ ವೈರಸ್ ಇನ್ಫೆಕ್ಷನ್ನ ವ್ಯಾಕ್ಸಿನೇಷನ್ ಅಂತ ಬರುತ್ತೆ, ಹೆಪಟೈಟಿಸ್ ಎ ವ್ಯಾಕ್ಸಿನೇಷನ್ ಅಂತ ಬರುತ್ತೆ. ಸಾಮಾನ್ಯವಾಗಿ ಎರಡು ಡೋಸಲ್ಲಿ ಕೊಡ್ತೀವಿ ಸಿಕ್ಸ್ ಮಂತ್ಸ್ ಗ್ಯಾಪಲ್ಲಿ. ಅದು ಕೊಡೋದ್ರಿಂದ ನಿಮಗೆ ಈ ಥರ ವೈರಸ್ ಇನ್ಫೆಕ್ಷನ್ಸ್ನ ಅವಾಯ್ಡ್ ಮಾಡ್ಬೋದು, ಪರ್ಟಿಕ್ಯುಲರ್ಲಿ ಈ ಸೀಸನಲ್ಲಿ. ಹೆಪಟೈಟಿಸ್ ಇ ಸಿಂಪ್ಟಮ್ಸು ಇದೇ ಥರನೇ ಇರುತ್ತೆ. ಸೇಮ್ ಜಾಂಡೀಸ್ ಬರೋದು, ಸುಸ್ತಾಗೋದು, ವಾಂತಿ ಆಗೋದು, ಸ್ಟಾರ್ಟಿಂಗಲ್ಲಿ ಜ್ವರ ಬರೋದು, ಅದನ್ನೆಲ್ಲ ಪ್ರಿವೆಂಟ್ ಮಾಡೋದಕ್ಕೆ ಸೇಮ್ ಮೆಡಿಕೇಷನ್ಸ್ ಲೈಕ್ ಹೆಪಟೈಟಿಸ್ ಎಗೆ ಹೆಂಗೆ ಯೂಸ್ ಮಾಡ್ತೀವಿ ಅದೇ ರೀತಿಯೇ ಹೆಪಟೈಟಿಸ್ ಇಗೂ ಯೂಸ್ ಮಾಡ್ತೀವಿ. ಪ್ರಿವೆನ್ಷನ್ ಇದಕ್ಕೆ ಮೇನ್ಲಿ ಫುಡ್ಡು, ವಾಟರ್ ಚೇಂಜಸ್ ಮಾಡೋದನ್ನೇ ಪ್ರಿವೆನ್ಷನ್ ಮಾಡ್ಬೋದು ಹೆಪಟೈಟಿಸ್ ಇ. ಮತ್ತು ನೆಕ್ಸ್ಟ್ ಕಮ್ಸ್ ಹೆಪಟೈಟಿಸ್ ಬಿ ಮತ್ತು hepatitis C infection. Hepatitis B infection most common ಬರೋದು ವರ್ಟಿಕಲ್ ಟ್ರಾನ್ಸ್ಮಿಷನ್ ಅಂತ ಹೇಳ್ತೀವಿ. ವರ್ಟಿಕಲ್ ಅಂದರೆ parents to child, parents to child most common ನಮ್ಮ ಇಂಡಿಯಾದಲ್ಲಿ. ಅದು ಇವಾಗ ಆಲ್ರೆಡಿ ತುಂಬ ಕಡಿಮೆ ಆಗಿಬಿಟ್ಟಿದೆ, because ಈಗ institutional deliveries, hospital deliveries, sterilise deliveries ಮಾಡೋದ್ರಿಂದ ಆದಷ್ಟು ಮಟ್ಟಿಗೆ ತುಂಬ ಕಡಿಮೆ ಆಗಿದೆ ಹೆಪಟೈಟಿಸ್ ಬಿ. ಮತ್ತು ಪಬ್ಲಿಕಲ್ಲಿ shavings, like sharing of razors, sharing of syringes, particular drug ಅಬ್ಯೂಸರ್ಸಲ್ಲಿ hepatitis B ಮತ್ತು ಸಿ ಬರೋ ಚಾನ್ಸಸ್ ಇದಿರುತ್ತೆ. ನಾರ್ಮಲಿ ಹೆಪಟೈಟಿಸ್ ಬಿ ಚೈಲ್ಡ್ಹುಡ್ಡಲ್ಲಿ ಅಕ್ವೈರ್ ಆಯಿತು ಅಂದರೆ, like before five years acquire ಆಯಿತು ಅಂದರೆ ಅವರಿಗೆ ಯಾವ ಥರ ಸಿಂಪ್ಟಮ್ಸು ಇರಲ್ಲ. ಸುಸ್ತಾಗೋದು, ಮೈಕೈ ನೋವು ಬರೋದು, ಜಾಂಡೀಸ್, ಯಾವ ತರಹದ ಸಿಂಪ್ಟಮ್ಸು ಇರಲ್ಲ ಅವರಿಗೆ. ಜಸ್ಟ್ ಏನೋ ಟೆಸ್ಟಿಂಗ್ ಹೋಗಿರ್ತಾರೆ, ವೈರಸ್ ಅಂತ ಗೊತ್ತಾಗುತ್ತೆ, ಇನ್ಫೆಕ್ಷನ್ ಅಂತ ಗೊತ್ತಾಗುತ್ತೆ, ಅಥವಾ ಏನಾದರೂ ರೆಗ್ಯುಲರ್ ಹೆಲ್ತ್ ಚೆಕಪ್ ಅಂತ ಹೋಗಿರ್ತಾರೆ, ಅವಾಗ ಟೆಸ್ಟ್ ಮಾಡಿದಾಗ ಗೊತ್ತಾಗುತ್ತೆ ಅವರಿಗೆ ಹೆಪಟೈಟಿಸ್ ಬಿ ಇದೆ ಅಂತ. ಆವಾಗೆ ಅವರಿಗೆ ಅಡ್ವೈಸ್ ಸಿಗುತ್ತೆ, ನೀವು ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್ ಅಥವಾ ಲಿವರ್ ಸ್ಪೆಷಲಿಸ್ಟ್ ಅಥವಾ ಮೀಟ್ ಮಾಡಿದರೆ ಇದಕ್ಕೆ ಟ್ರೀಟ್ಮೆಂಟ್ ಯಾವ ಥರ ಅಂತ ಗೊತ್ತಾಗುತ್ತೆ. ಆಗ ನಾವು ಅದಕ್ಕೆ ಟೆಸ್ಟ್ ಮಾಡಿ ನೋಡ್ತೀವಿ ಹೆಪಟೈಟಿಸ್ ಬಿ ಯಾವ ಸ್ಟೇಜಲ್ಲಿದೆ ಅಂತ, ವೈರಸ್ ಟೆಸ್ಟು ಮತ್ತು ಲಿವರ್ ಫಂಕ್ಷನ್ ಟೆಸ್ಟು ಮತ್ತು D N A test, E antigen test ಎಲ್ಲ ಮಾಡಿ ನೋಡ್ತೀವಿ. ಸಪೋಸ್ ವೈರಸ್ ಏನೋ ತುಂಬ ಕಡಿಮೆ ಪ್ರಮಾಣದಲ್ಲಿದ್ದರೆ ಬಾಡಿಯಲ್ಲಿ ಎರಡು ಸಾವಿರ ಯೂನಿಟ್ಸ್ಗಿಂತ ಕಡಿಮೆ ಇದ್ದರೆ ಟ್ರೀಟ್ಮೆಂಟ್ ಏನು ಕೊಡ್ಲಿಕ್ಕೆ ಹೋಗಲ್ಲ, ಫಾಲೋ ಅಪ್ ಮಾಡಬೇಕು ಅಂತ ಹೇಳ್ತೀವಿ. ಇದರಿಂದ ನಾರ್ಮಲಿ ಎದುರ್ಕೊಳ್ಳೋಂಥದ್ದು ಏನು ಮೇಜರ್ ಕಾಯಿಲೆ ಏನಿರಲ್ಲ, but only one percent to four percent of ಪೀಪಲ್ಸ್ಗೆ liver damage ಆಗೋ ಸಾಧ್ಯತೆ ಇರುತ್ತೆ ಈ ವೈರಸ್ ಇರೋ ಇನ್ಫೆಕ್ಷನ್ಗೆ. ಮತ್ತು ಲಿವರ್ ಕ್ಯಾನ್ಸರ್ ಆಗೋ ಚಾನ್ಸಸ್ ಒಂದು ಫೈವ್ ಪರ್ಸೆಂಟ್ ಇರುತ್ತೆ. ಇದನ್ನೆಲ್ಲ ಪ್ರಿವೆಂಟ್ ಮಾಡಬಹುದು. ಯಾವ ರೀತಿ ಅಂದರೆ ಕರೆಕ್ಟಾಗಿ ನೀವು ಟೆಸ್ಟಿಂಗ್ ಮಾಡಿಸ್ಕೊಂಡು ಕರೆಕ್ಟಾಗಿ ಡಾಕ್ಟರ್ ಅಡ್ವೈಸ್ ತೊಗೊಂಡ್ರೆ ಪ್ರಿವೆಂಟ್ ಮಾಡ್ಬೋದು. ಈ ಹೆಪಟೈಟಿಸ್ ಬಿ ಬಗ್ಗೆ ಹೇಳ್ಬೇಕಂದ್ರೆ ನನಗೆ ಒಂದು ಎಕ್ಸಾಂಪಲ್ ಇದೆ ಒಂದು ಫ್ಯಾಮಿಲಿದು. ಆ ಫ್ಯಾಮಿಲಿ ಎಕ್ಸಾಂಪಲ್ ಏನಂದರೆ ಟೋಟಲ್ ಮೂರು ಜನ ಅಣ್ಣ ತಮ್ಮಂದರು. ಮೂರು ಜನ ಅಣ್ಣ ತಮ್ಮಂದ್ರಲ್ಲಿ ಮೂರು ಜನಕ್ಕೂ ಪಾಸಿಟಿವ್ ಇತ್ತು. ಅದರಲ್ಲಿ ಒಬ್ಬ ಪೇಷಂಟ್ ಬಂದು ನನ್ನ ಹತ್ರ ತೋರಿಸ್ಕೊಂಡ್ರು. ಏನಕ್ಕೆ ತೋರಿಸ್ಕೊಂಡ್ರು ಅಂದರೆ ಅವ್ರಿಗೇನು ಸುಸ್ತಾಗ್ತಿದೆ, ಮೈಕೈ ನೋವು ಬರ್ತಿದೆ, ಸ್ವಲ್ಪ ವೆಯ್ಟ್ ಕಡಿಮೆ ಆಗಿದೆ ಅಂತ ಬಂದರು, ಗ್ಯಾಸ್ಟ್ರೈಟಿಸ್ ಸಿಂಪ್ಟಮ್ಸ್ ಇದೆ ಅಂತ. ಅವಾಗೆಲ್ಲ ಟೆಸ್ಟ್ ಮಾಡಿ ನೋಡಿದಾಗ ಗೊತ್ತಾಯ್ತು ಹೆಪಟೈಟಿಸ್ ಬಿ ಪಾಸಿಟಿವ್ ಇದೆ ಅಂತ. ಬ್ಲಡ್ ಟೆಸ್ಟ್ ಮಾಡಿದಾಗ ಗೊತ್ತಾಯಿತು ಪ್ಲೇಟ್ಲೆಟ್ಸ್ ಎಲ್ಲ ಕಡಿಮೆ ಇದೆ ಅಂತ. ಸ್ಕ್ಯಾನ್ ಮಾಡಿ ಎಂಡೋಸ್ಕೋಪಿ ಮಾಡಿದಾಗ ಲಿವರ್ ಡ್ಯಾಮೇಜ್ ಇದೆ ಅಂತ ಗೊತ್ತಾಯಿತು. ಬಟ್ ಲಿವರ್ ಡ್ಯಾಮೇಜ್ ತುಂಬ ಅರ್ಲಿ ಸ್ಟೇಜಲ್ಲಿ ಬಂದಿದ್ರು. ಇವಾಗ ಆಲ್ರೆಡಿ ಅವರು ನನ್ನ ಹತ್ರ ಹನ್ನೆರಡು ವರ್ಷದಿಂದ ಬರ್ತಾ ಇದ್ದಾರೆ. ಅವರು ನಾನು ಕೊಟ್ಟಿರೋ ಮೆಡಿಸಿನ್ ಅವಾಗಿಂದ ಇವತ್ತಿನವರೆಗೂ ತೊಗೊಳ್ತಾರೆ. ಆರು ತಿಂಗಳಿಗೆ ಒಂದ್ಸರಿ ಬಂದು ಹೋಗ್ತಾರೆ. ಹನ್ನೆರಡು ವರ್ಷದಲ್ಲಿ ಯಾವುದೇ ತರಹದ ಕಾಂಪ್ಲಿಕೇಶನ್ ಆಗಿಲ್ಲ. ಕಾಂಪ್ಲಿಕೇಶನ್ ಅಂದರೆ ಕಾಲು ಊದ್ಕೊಳ್ಳೋದು, ಹೊಟ್ಟೆ ಊದ್ಕೊಳ್ಳೋದು, ಲಿವರ್ ಕ್ಯಾನ್ಸರ್ ಬರೋದು, ಮತ್ತು ಜಾಂಡೀಸ್ ಬರೋದು, ಜ್ಞಾನ ತಪ್ಪೋದು, ಆ ಥರದ್ದು ಯಾವ ತರಹದ ಪ್ರಾಬ್ಲಮ್ ಇಲ್ಲ. ನಾರ್ಮಲ್ ವರ್ಕ್ ಮಾಡ್ತಾರೆ, ತೋಟದ ವರ್ಕ್ ಎಲ್ಲ ಮಾಡ್ತಾರೆ, ಬೆಳೆ ಬೆಳೀತಾರೆ, ಮಕ್ಕಳನ್ನ ಓದಿಸಿದ್ದಾರೆ, ಚೆನ್ನಾಗಿದ್ದಾರೆ. ಬಟ್ ಇನ್ ಕಾಂಟ್ರಾಸ್ಟ್ ಅವ್ರ ಬ್ರದರ್ ಒಬ್ಬರಿದ್ದಾರೆ. ಅವ್ರ ಬ್ರದರ್ಗೂ ಅವಾಗಲೇ ಡಿಟೆಕ್ಟ್ ಆಗಿತ್ತು ಟೆನ್ ಇಯರ್ಸ್ ಬ್ಯಾಕ್. ನಾನು ಅವಾಗಲೇ ಅಡ್ವೈಸ್ ಮಾಡಿ, ನಿಮಗೂ ಮೆಡಿಕೇಷನ್ಸ್ ಬೇಕು, ತಗೊಳ್ಳಿ ತಗೊಳ್ಳಿ ಅಂತ ಹೇಳಿದ್ರೆ ತಗೊಳ್ಳಿಲ್ಲ. Then three years back ಅವರಿಗೆ ಸಡನ್ನಾಗಿ ಸುಸ್ತಾಗ್ಲಿಕ್ಕೆ ಶುರುವಾಯಿತು, ಹೊಟ್ಟೆ ಊದ್ಕೊಳ್ಳೋಕೆ ಶುರುವಾಯಿತು. ಬಂದು ಚೆಕ್ ಮಾಡಿಸ್ಕೊಂಡ್ರು ನನ್ನ ಹತ್ರ. ಹೇಳಿದೆ ಲಿವರ್ ಕ್ಯಾನ್ಸರ್ ಇದೆ ಅಂತ ಹೇಳಿದೆ. ಆವಾಗಲೂ ಟ್ರೀಟ್ಮೆಂಟ್ ತೊಗೊಳ್ಳಿಲ್ಲ. ನಾಟಿ ಔಷಧಿ ಔಷಧಿ ಅಂತ ಹೋಗ್ಬಿಟ್ಟು ಕೊನೆಗೆ ಜೀವಕ್ಕೆ ಪ್ರಾಬ್ಲಮ್ ಮಾಡಿಕೊಂಡ್ರು. ಸೊ ಹೆಪಟೈಟಿಸ್ ಬಿ ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ಟ್ರೀಟ್ಮೆಂಟ್ ಡೆಫಿನೆಟ್ಲಿ ಇದೆ. ಅದಕ್ಕೆ ಟ್ರೀಟ್ಮೆಂಟ್ ಕರೆಕ್ಟಾಗಿ ತೊಗೊಂಡ್ರೆ ನೀವು ಇರೋ ಸಿ ಪ್ರಾಬ್ಲಮ್ಸ್ ಲೈಕ್ ಸಿರೋಸಿಸ್ ಅಂತ ಇರ್ತೀವಿ, ಲಿವರ್ ಡ್ಯಾಮೇಜು, ಲಿವರ್ ಕ್ಯಾನ್ಸರು, ಅದು ಎಲ್ಲದನ್ನು ಕಂಪ್ಲೀಟಾಗಿ ಅವಾಯ್ಡ್ ಮಾಡಬಹುದು ಮೆಡಿಕೇಷನ್ಸ್ ಕರೆಕ್ಟಾಗಿ ಮಾಡಿದರೆ. ಹೆಪಟೈಟಿಸ್ ಬಿ ಕ್ರಾನಿಕ್ ಡಿಸೀಸ್ ಅಂತ ಹೇಳ್ತೀವಿ. ರೆಗ್ಯುಲರ್ ಟ್ರೀಟ್ಮೆಂಟ್ ಕರೆಕ್ಟಾಗಿರಬೇಕು, ಫುಡ್ ಸ್ವಲ್ಪ ಚೇಂಜಸ್ ಮಾಡಬೇಕು. ಅದನ್ನು ನಾವು ರೆಗ್ಯುಲರ್ ಬಂದಾಗ ಹೇಳ್ತಾ ಇರ್ತೀವಿ. ಸೊ ಹೆಪಟೈಟಿಸ್ ಬಿ, ಹೆಪಟೈಟಿಸ್ ಸಿನೂ ಇದೇ ಥರನೇ ಸಿಂಪ್ಟಮ್ಸ್ ಇರುತ್ತೆ. ಬಟ್ ಏನಂದರೆ most common I V drug abusers ಅಂತ, ಈ ಡ್ರಗ್ ಅಡಿಕ್ಟ್ಸು, ಅದರಿಂದ ಮೋಸ್ಟ್ ಕಾಮನ್ ಬರೋದು ಬ್ಲಡ್ ಟು ಬ್ಲಡ್ ಕಾಂಟ್ಯಾಕ್ಟಿಂದ. ಯೂಶಲಿ ವಾಟರ್ ಬೋರ್ನ್ ಡಿಸೀಸ್, ವಾಟರಿಂದ ಬರ್ತಕ್ಕಂಥ ಡಿಸೀಸ್ ಅಲ್ಲ ಇದು. ಈಗ ಮುಂಚೆಲ್ಲ ಟ್ರೀಟ್ಮೆಂಟ್ ತುಂಬ ಎಕ್ಸ್ಪೆನ್ಸಿವ್ ಇತ್ತು ಹೆಪಟೈಟಿಸ್. ಈಗ ಈಗಿರೋ ಟ್ರೀಟ್ಮೆಂಟ್ ತುಂಬ ಚೀಪಾಗಿದೆ, ಎಲ್ಲ ಟ್ಯಾಬ್ಲೆಟ್ ಫಾರ್ಮಲ್ಲಿದೆ. ಮುಂಚೆ ಎಲ್ಲ ಇಂಜೆಕ್ಷನ್ ಫಾರ್ಮಲ್ಲಿತ್ತು. ಟ್ಯಾಬ್ಲೆಟ್ ಫಾರ್ಮಲ್ಲಿ ಇರೋ ಕಾರಣ cure rate ninety five to ninety nine percent ಇದೆ. ಆಲ್ಮೋಸ್ಟ್ ನಾನು ಮಾಡಿರೋ ಪೇಷಂಟ್ಸಲ್ಲಿ ಟ್ರೀಟ್ಮೆಂಟಲ್ಲಿ ಕ್ಯೂರ್ ಆಗದೇ ಇರೋ ಪೇಷಂಟ್ಸ್ ಯಾರೂ ಇಲ್ಲ ಹೆಪಟೈಟಿಸ್ ಸಿ ಅಲ್ಲಿ. ಓನ್ಲಿ ಥಿಂಗ್ ಮತ್ತೆ ಫಾಲೋಅಪ್ ಅಂತ ಇರ್ತೀವಿ. ಫಾಲೋಅಪ್ ಅಂದರೆ one year, two year, three year ಕರಿತೀವಿ. ಬಂದು ಬಂದು ತೋರಿಸ್ತಾ ಇರಬೇಕಾಗುತ್ತೆ. ಅದಕ್ಕೆ ಏನಕ್ಕೆ ತೋರಿಸ್ಬೇಕಂದ್ರೆ ಲಿವರ್ ಡ್ಯಾಮೇಜ್ ಇದೆಯಲ್ಲ ಅಂತ. ಇಲ್ಲ ಅಂದರೆ ಏನು ವರಿ ಮಾಡೋಂಥದ್ದು ಏನಿಲ್ಲ. Thank you.
ಯಕೃತ್ ಬಗ್ಗೆ ಕಾಳಜಿ ಇರಲಿ ಈ ಕುರಿತು ಇದುವರೆಗೂ ಮಾಹಿತಿಯನ್ನು ನೀಡಿದವರು ಡಾಕ್ಟರ್ ಶಿವಕುಮಾರ್ ವಿ ಅವರು.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು. ಹೊತ್ತು ಹೊತ್ತಿಗೆರಡು ತುತ್ತು ತಿಂದ್ಕೊಳ್ಳಿ, ಬೇಗ ಮಲಗಿ ಬೇಗ ಎದ್ದು ಕುಂತ್ಕೊಳ್ಳಿ.
ಐಎಂಎ ಶಿವಮೊಗ್ಗ ಶಾಖೆಯ ಅಮೃತ ಮಹೋತ್ಸವ ಹಾಗೂ ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ಏ, ನಂಗೂ ಗೊತ್ತಿಲ್ಲ ಹೋಗಮ್ಮ.
ಆರೋಗ್ಯವೇ ಭಾಗ್ಯ ಅಂತ.
ಕಾಯಿಲೆ ಕಸಾಲೆ ಮೂಲ, ಯಾವನ್ಗೂ ಹೇಳೋಕೆ ಆಗೋದಿಲ್ಲ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ. ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ ಚಾನೆಲ್ನಲ್ಲಿಯೂ ಲಭ್ಯವಿದೆ. ಕಾರ್ಯಕ್ರಮದ ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಲಿಡಿಯಾ ಎಸ್ಜಿ. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು.